ಒಂದು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಒಂದು ತುಂಬ ಹಳೆ ಕಾಲದ ಒಂದು ದೇವಸ್ಥಾನ ಇದೆ. ಇವತ್ತು ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಒಂದು ದೊಡ್ಡ ತಾಣ ಆಗಿದೆ. ವಿದ್ಯಾಭ್ಯಾಸ ಮಾಡುವಂಥ ವೇದಗಳು ಮಂತ್ರಗಳು ಕಲಿಯುವಂಥ ಒಂದು ಧರ್ಮಶಾಲೆ ಇದು. ನೋಡಿ, ಹೇಗೆ ಇದೊಂದು ಲಾಡ್ಜ್ ಥರ ಮಾಡಿದ್ದಾರೆ ನೋಡಿ. ಕನ್ನಿಕಾ ಪರಮೇಶ್ವರಿ ಅನ್ನೋ ಒಂದು ದೇವರು ಇದ್ದಂಥ ಸ್ಥಳ ಇದು. ಇದು ದೇವಸ್ಥಾನನ ಇವತ್ತು ಈ ಮಟ್ಟಕ್ಕೆ ತಂದಿದೆ. ಬಟ್ಟೆಗಳು ಇಲ್ಲಿ ನೋಡಿ, ದಿಂಬು ಮಲಗೋಕೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಡ್ರಿಂಕ್ಸ್ ಬಾಟ್ಲುಗಳು. ಒಂದು ಹಳೆ ಪುರಾತನ ಒಂದು ದೇವಸ್ಥಾನ. ಈ ಕಡೆ ನೋಡಿ ನೀವು, ಇಲ್ಲೊಂದು ಹಳೆ ಅಭಿಷೇಕಕ್ಕೋಸ್ಕರ ಇರುವಂತ ಒಂದು ಬಾವಿ ಇದು. ಇತಿಹಾಸ ಇರುವಂತ ಒಂದು ದೇವಸ್ಥಾನ. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಿಡದಿಯಿಂದ ಈ ದೇವಸ್ಥಾನ ಕ್ಲೀನ್ ಮಾಡಬೇಕು, ಈ ದೇವಸ್ಥಾನನ ಸ್ವಚ್ಛಗೊಳಿಸ್ಬೇಕು ಹಾಗೂ ಇಲ್ಲಿ ನಡೀತಾ ಇರುವಂತಹ ಅಕ್ರಮ ಚಟುವಟಿಕೆಗಳಿಗೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅನ್ನೋ ಉದ್ದೇಶದಿಂದ ನಾವು ಇದೇ ನೆಕ್ಸ್ಟ್ ಬರೋ ಭಾನುವಾರ 3ನೇ ತಾರೀಕು ಭಾನುವಾರ ಈ ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪವಿತ್ರ ಪುಣ್ಯ ಕಾರ್ಯದಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ತೀನಿ. ಜೈ ಶ್ರೀರಾಮ್.